ಎಲ್ರಿಗೂ ನಮಸ್ಕಾರ. ಗೆಳತಿ ದಿನಚರಿಗೆ ನಿಮ್ಮೆಲ್ರಿಗೂ ಸ್ವಾಗತ. ತುಂಬ ದಿನ ಆದಮೇಲೆ ಟೈಲರಿಂಗ್ ರಿಲೇಟೆಡ್ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಮನೇಲಿ ಒಂದಷ್ಟು ಫಂಕ್ಷನ್ಗಳಿರೋದ್ರಿಂದ ತುಂಬಾ ಬ್ಯುಸಿ. ನಿಮಗೆ ಗೊತ್ತು, ಈಗ ಮಾಘ ಮಾಸ ಆಗಿರೋದ್ರಿಂದ ಶುಭ ಕಾರ್ಯಗಳು ಜಾಸ್ತಿ ನಡೀತಾನೆ ಇರುತ್ತೆ. ಅದೇ ಥರ ಅಂಗಡಿಲೂ ಕೂಡ ಕೆಲಸ ಜಾಸ್ತಿ. ಟೈಲರಿಂಗ್ ವಿಡಿಯೋ ತುಂಬಾ ಶೇರ್ ಮಾಡ್ಬೋದಾಗಿತ್ತು, ಡಿಸೈನ್ ಬ್ಲೌಸ್ಗಳೆಲ್ಲನೂ ಕೂಡ, ಆದರೆ ಆಗ್ತಾ ಇಲ್ಲ. ಇರೋ ಸಮಯದಲ್ಲೇ ಒಂದು ಸ್ವಲ್ಪ ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಸದ್ಯದಲ್ಲೇ ನನ್ನ ಫ್ರೆಂಡ್ ಮಗಳದು ಎಂಗೇಜ್ಮೆಂಟ್ ಇದೆ. ಅವಳಿಗೆ ಅಂತ ಸ್ಟಿಚ್ ಮಾಡಿರೋ, ರೆಡಿ ಮಾಡಿರೋ ಅಂಥ ಬ್ಲೌಸ್ನ ಇವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ಸ್ಯಾರಿ ಕುಚ್ಚಾಗಿರ್ಬೋದು, ಮತ್ತು ಬ್ಲೌಸು ವರ್ಕ್ ಆಗಿರ್ಬೋದು, ಅದರದ್ದು ರೇಟ್ ಎಷ್ಟಾಯಿತು ಏನು ಪ್ರತಿಯೊಂದನ್ನು ಕೂಡ ನಿಮಗೆ ಡೀಟೇಲ್ ಆಗಿ ಹೇಳ್ತೀನಿ. ಅದ್ರ ಜೊತೆಗೆ ಇನ್ನೂ ಒಂದಷ್ಟು ಬೇರೆ ಡಿಸೈನ್ ಬ್ಲೌಸ್ಗಳು, ಅಂದರೆ ಪ್ಯಾಚ್ ವರ್ಕ್ ಡಿಸೈನ್ಗಳನ್ನ ಸ್ಟಿಚ್ ಮಾಡಿದ್ದೀನಿ, ಅದನ್ನು ಕೂಡ ಇವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಇವತ್ತು ಸ್ವಲ್ಪ ಅಂಗಡಿಗೆ ಬಂದಿದ್ದು ಲೇಟ್ ಆಯಿತು, ಯಾಕಂದರೆ ಹುಣ್ಣಿಮೆ ಅಲ್ವಾ, ಸತ್ಯನಾರಾಯಣ ಸ್ವಾಮಿ ಪೂಜೆ ಇತ್ತು ಫ್ರೆಂಡ್ ಮನೇಲಿ. ಅದ್ರದ್ದೊಂದು ಸಣ್ಣ ಕ್ಲಿಪ್ ಹಾಕಿರ್ತೀನಿ, ಜಾಸ್ತಿ ಅಲ್ಲಿ ವಿಡಿಯೋ ಮಾಡೋದಕ್ಕಾಗಲಿಲ್ಲ. ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ಊಟ ಮುಗಿಸ್ಕೊಂಡು ಮಧ್ಯಾಹ್ನ ಅಂಗಡಿ ಓಪನ್ ಮಾಡಿದ್ದು. ಒಂದು ಸ್ವಲ್ಪ ಕಟಿಂಗ್ ಮಾಡಿದ್ದೀನಿ, ಸ್ಯಾರಿ ಫಾಲ್ಗಳು ಹಾಕಿ ಆದಷ್ಟು ರೆಡಿ ಮಾಡಿದ್ದೀನಿ, ಯಾಕಂದರೆ ಇನ್ನಿವತ್ತು ಕೊಡಬೇಕಿತ್ತು ಇದೆಲ್ಲ ಸೀರೆಗಳು. ಈ ಥರ ಎಲ್ಲ ಈಗ ರೆಡಿ ಮಾಡಿ ಇಟ್ಟಿದ್ದೀನಿ. ಓವರ್ಲಾಕ್ ಎಲ್ಲ ಹಾಕಿ ಬಂದಿದೆ. ಇದನ್ನೆಲ್ಲ ಈಗ ಫೋಲ್ಡ್ ಮಾಡಿ ಬ್ಯಾಗಲ್ಲಿ ಹಾಕಿ ಇಡಬೇಕು. ಬ್ಲೌಸ್ ಎಲ್ಲ ನೆನ್ನೆನೇ ರೆಡಿಯಾಗಿತ್ತು ನೋಡಿ. ಇದು ಈ ಥರ ಸ್ಟಿಚ್ ಮಾಡಿರೋದು ತುಂಬ ಚೆನ್ನಾಗಿ ಬಂದಿದೆ ಡಿಸೈನ್ಗಳು. ಒನ್ ಬೈ ಒನ್ ನಿಮಗೆ ತೋರಿಸ್ತಾ ಹೋಗ್ತೀನಿ, ತುಂಬಾ ಚೆನ್ನಾಗಿದೆ. ನಿಮಗೆ ಇದರಲ್ಲಿ ಯಾವ ಬ್ಲೌಸ್ ಡಿಸೈನ್ ತುಂಬ ಇಷ್ಟ ಆಯಿತು ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸಿ. ಪ್ಯಾಚ್ ವರ್ಕ್ ಡಿಸೈನೇ. ಈ ಬ್ಲೌಸ್ಗೆ ಕಸ್ಟಮರು ಮಿಷಿನ್ ವರ್ಕ್ ಆದರೂ ಮಾಡಿಸಿ ಅಂತಲೇ ಹೇಳಿದರು, ಬಟ್ ಆಗಲಿಲ್ಲ, ಯಾಕಂದರೆ ಟೈಮ್ ಇಲ್ಲ. ಇನ್ನೊಂದಷ್ಟು ಬ್ಲೌಸ್ ಕೊಟ್ಟಿದ್ದೀನಿ, ಅವ್ರಿನ್ನೂ ಅದೇ ಡಿಸೈನ್ ಅಂದರೆ ಅದೇ ಅವರು ವರ್ಕ್ ಮಾಡಿ ನನಗೆ ಕೊಟ್ಟಿಲ್ಲ. ಹಾಗಾಗಿ ಅವ್ರಿಗೆ ಹೇಳಿದೆ ಆಗಲ್ಲ, ಲೇಟ್ ಆಗುತ್ತೆ ಅಂತ. ಸರಿ ಓಕೆ, ನೀವೇ ಯಾವುದಾದ್ರೂ ಡಿಸೈನ್ ಮಾಡಿ ಅಂತ ಹೇಳಿದ್ರು. ಈ ಥರ ಮಾಡಿದ್ದೀನಿ. ಇದು ನಂದೇ ಚಾಯ್ಸಲ್ಲಿ ಮಾಡಿರೋದು, ಅವ್ರೇನು ಹೇಳಿರಲಿಲ್ಲ. ತುಂಬ ಹಳೆ ಕಸ್ಟಮರ್ ಆಗಿರೋದ್ರಿಂದ ಯಾವ ಡಿಸೈನ್ ಇಟ್ರೂ ಅವ್ರಿಗೆ ಇಷ್ಟ ಆಗುತ್ತೆ. ಮತ್ತು ನಾನೇ ಯಾವಾಗಲೂ ಅವ್ರಿಗೆ ಸ್ಟಿಚ್ ಮಾಡಿಕೊಡೋದ್ರಿಂದ ಆಲ್ಮೋಸ್ಟ್ ಯಾವ್ಯಾವ ಥರ ಡಿಸೈನ್ ನಾನು ಅವ್ರಿಗೆ ಹೊಲ್ದು ಕೊಟ್ಟಿರ್ತೀನಿ ಅನ್ನೋದು ನಂಗೆ ನೆನಪಿರುತ್ತಲ್ವ ಕೆಲವೊಂದು. ಮತ್ತು ಕೆಲವೊಂದು ಬ್ಲೌಸ್ಗಳಿಗೆ ಯಾವ ಥರ ಡಿಸೈನ್ ಸೂಟ್ ಆಗುತ್ತೆ ಅನ್ನೋದು ಒಂದು ಗೆಸ್ಸಿಂಗ್ ಮೇಲೆ ನಾನೇ ಚಾಯ್ಸ್ ಮಾಡಿ ಸ್ಟಿಚ್ ಮಾಡಿರ್ತೀನಿ. ನೋಡಬೇಕು, ಅವ್ರು ಇನ್ನೇನು ಬರ್ತಾರೀಗ, ಇಲ್ಲೇ ಅವರು ಟ್ರಯಲ್ ನೋಡಿಬಿಟ್ಟು ತೊಗೊಂಡು ಹೋಗ್ತಾರೆ. ಓಕೆ, ಅವ್ರಿಗೆ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಹಾಗೆ ಸೀರೆಗಳೆಲ್ಲ ಫಾಲ್ ಹಾಕಿಟ್ಟಿದ್ದೀನಿ. ಈ ಸೀರೆ ನಂಗೆ ತುಂಬ ಇಷ್ಟ ಆಯಿತು. ಎಷ್ಟು ಚೆನ್ನಾಗಿದೆ ಅಂದರೆ ಏನು ಡಿಸೈನ್ ಇಲ್ಲ, ಸ್ಯಾರಿನೂ ಮತ್ತು ಫುಲ್ಲು ಪ್ಲೇನ್ ಇದೆ, ಆದರೆ ಶೈನಿಂಗ್ ಆಗಿದೆ, ತುಂಬ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಕೂಡ ಚೆನ್ನಾಗಿದೆ. ಈ ಸ್ಯಾರಿದೇನೆ ಈ ಬ್ಲೌಸ್.
ಹಾಗೆ ಇದೊಂದು ಲೆಹಂಗಾದು ಬ್ಲೌಸ್ ಇದೆ. ಇದ್ರದ್ದು ಸ್ಕರ್ಟ್ ಅಂತೂ ತುಂಬಾ ಭಾರ ಇತ್ತು. ಮತ್ತು ನನಗಿಲ್ಲಿ ಇಟ್ಕೊಳ್ಳೋದಕ್ಕೆ ಜಾಗ ಇಲ್ಲ ಅಂತ ಹೇಳಿ ಅದನ್ನು ಆಲ್ಟ್ರೇಷನ್ ಮಾಡಿ ಕೊಟ್ಬಿಟ್ಟೆ. ತುಂಬ ಸಣ್ಣ ಇದೆ ಹುಡುಗಿ ನೋಡಿ, ಅವ್ರ ಅಳತೆಗೆ ಸೊಂಟ ಆಲ್ಟ್ರೇಷನ್ ಮಾಡಬೇಕಿತ್ತು. ನನಗದು ವಿಡಿಯೋ ಕೂಡ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಯಾಕಂದರೆ ಅದು ಸ್ಟಿಚ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ಬಟ್ಟೆ ಎಲ್ಲ ಅದನ್ನು ಫೋಲ್ಡ್ ಮಾಡೋದು, ಸ್ಟಿಚ್ ಬಿಚ್ಚೋದು, ಹಾಕೋದು ತುಂಬ ಕಷ್ಟ ಅನ್ನಿಸ್ತಾ ಇತ್ತು. ಹಾಗಾಗಿ ಅದು ವಿಡಿಯೋ ಮಾಡಿಕೊಳ್ಳಿಲ್ಲ, ಹಾಗೆ ಆಲ್ಟ್ರೇಷನ್ ಮಾಡಿ ಕೊಟ್ಬಿಟ್ಟೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಈಗೆಲ್ಲ ಲಾಂಗ್ ಸ್ಲೀವೇ ಟ್ರೆಂಡ್ ಆಗಿದೆ. ಯಾಕೆ ಮೆಗಾ ಸ್ಲೀವ್ ಇಟ್ಟಿದ್ದೀನಿ ಅಂತ ನೀವು ಅನ್ಕೋಬೋದು. ಈ ಡಿಸೈನ್ ಬಂದು ಮೆಗಾ ಸ್ಲೀವ್ಗೆ ಕೊಟ್ಟಿದ್ದಿದ್ದು ಅವರು. ಹಾಗಾಗಿ ಪ್ಲೇನ್ ಕಾಣಿಸುತ್ತೆ ಇನ್ನು ಅರ್ಧ ಅಂತ ಹೇಳಿದ್ದಕ್ಕೆ ಬೇಡ, ಈ ಡಿಸೈನ್ ಎಷ್ಟಿದೆಯೋ ಅಷ್ಟಕ್ಕೆ ಸ್ಲೀವ್ ಇಡಿ ಸಾಕು ಅಂತ ಹೇಳಿದ್ರು. ಮತ್ತು ಇನ್ನೊಂದೇನೆಂದರೆ ಅವರು ಸ್ಲೀವ್ಲೆಸ್ ಆದ್ರೂ ಪರವಾಗಿಲ್ಲ ಅಂದಿದ್ರು. ಇನ್ನು ಇದು ಬಟ್ಟೆ ವೇಸ್ಟ್ ಆಗುತ್ತಲ್ಲ ಅಂತ ಹೇಳಿ ಮೆಗಾ ಸ್ಲೀವ್ ಸಾಕು ಅಂತ ಹೇಳಿ ಈ ಥರ ಸ್ಟಿಚ್ ಮಾಡಿಸ್ಕೊಂಡಿದ್ದಾರೆ. ಇದೊಂದು ಬ್ಲೌಸು ಆಲ್ಟ್ರೇಷನ್ಗೆ ಬಂದಿತ್ತು, ಕಪ್ಸ್ ರಿಮೂವ್ ಮಾಡೋದಕ್ಕೆ. ರಿಮೂವ್ ಮಾಡಿ ಸ್ಟಿಚ್ ಹಾಕಿಟ್ಟಿದ್ದೀನಿ, ಬಾಡಿ ಫಿಟ್ಟಿಂಗ್ ಮಾಡಿ ಇಟ್ಟಿದ್ದೀನಿ. ಏನೇನೆಲ್ಲ ಡಿಸೈನ್ ಬರುತ್ತೆ ನೋಡಿ, ಚೆನ್ನಾಗಿದೆ. ಇದು ರೆಡಿಮೇಡ್ ಬ್ಲೌಸೇನೆ, ಕಪ್ಸ್ ರಿಮೂವ್ ಮಾಡೋದಕ್ಕೆ ಅಂತ ಕೊಟ್ಟಿದ್ದರು. ಇದೇ ಬ್ಲೌಸ್ ಮೆಷರ್ಮೆಂಟ್ಗೆ ರಿಮೂವ್ ಮಾಡಿ ಬಾಡಿ ಫಿಟ್ಟಿಂಗ್ ಮಾಡಿ ಇಟ್ಟಿದ್ದೀನಿ. ಈ ಬ್ಲೌಸು ನಾನೇ ಸ್ಟಿಚ್ ಮಾಡಿರೋದು. ಇದು ಕೂಡ ಅಷ್ಟೇ ಲೆಹಂಗಾದು ಬ್ಲೌಸು, ಇದು ಈ ಥರ ಸ್ಟಿಚ್ ಮಾಡಿದ್ದೀನಿ. ಅಂದರೆ ಫುಲ್ಲು ಬ್ಯಾಕ್ ಓಪನೇ ಬರುತ್ತೆ, ಹುಕ್ಸ್ ಹಾಕಿದ್ದೀನಿ, ಫುಲ್ಲು ಬ್ಯಾಕ್ ಓಪನ್ ಬರುತ್ತೆ. ಮತ್ತು ಇದೇ ಕ್ಲಾತಲ್ಲಿ ಈ ಥರ ಬಟನ್ ಮಾಡಿಸಿ ಇಲ್ಲಿ ಮಧ್ಯ ಮಧ್ಯೆ ಒಂದೊಂದು ಬಟನ್ ಕೊಟ್ಟಿರೋದು. ಈ ಥರ ಇದೆ. ಇದು ಫ್ರಂಟ್ ಈ ಥರ, ಬ್ಯಾಕ್ ಓಪನ್ನೇ ಬ್ಲೌಸ್ ಅದು. ಇಲ್ಲೊಂದು ಸ್ವಲ್ಪ ಈ ಥರ ಡಿಸೈನ್ ಮಾಡಿ ಪ್ರಿನ್ಸ್ ಕಟ್ ಸ್ಟಿಚ್ ಮಾಡಿದ್ದೀನಿ. ಸ್ಲೀವ್ಗೆ ಸಿಂಪಲಾಗಿ ಬಫ್ ಇಟ್ಟಿರೋವಂಥದ್ದು. ಚೆನ್ನಾಗಿ ಕಾಣಿಸುತ್ತೆ. ಅವ್ರು ಹಾಕೊಂಡಾಗ ಹೇಗಿರುತ್ತೆ ಅಂತ ನೋಡಬೇಕು. ನಾನಂತೂ ದೂರದಿಂದ ಬರೋರಿಗೆ ಇಲ್ಲೇ ಒಂದ್ಸಲ ಟ್ರಯಲ್ ನೋಡಿಕೊಂಡು ಹೋಗಿ ಅಂತ ಹೇಳ್ತೀನಿ. ಇಲ್ಲೇ ಟ್ರಯಲ್ ನೋಡಿಕೊಂಡು ಹಾಕ್ಕೊಂಡು ನೋಡ್ತಾರೆ. ಎರಡು ಸೈಡು ಹೇಗಿದ್ರು ಪಾರ್ಲರ್ ಸೆಟಪ್ ಮಾಡಿಸ್ಕೊಂಡಿರೋದ್ರಿಂದ ಎರಡು ಸೈಡು ನೀಟಾಗಿ ಮಿರರ್ ಇದೆ. ಹಾಗಾಗಿ ಅವರು ನೀಟಾಗಿ ಟ್ರಯಲ್ ನೋಡಿಕೊಂಡು ಅವ್ರಿಗೆ ಬ್ಯಾಕ್ ಡಿಸೈನ್ ಎಲ್ಲ ಹೇಗೆ ಕಾಣ್ತಾ ಇದೆ ಅದೆಲ್ಲನೂ ಕೂಡ ನೋಡ್ತಾರೆ ನೀಟಾಗಿ. ಈ ಬ್ಲೌಸ್ ಯಾವ ಥರ ಸ್ಟಿಚ್ ಮಾಡಿರೋದು ಅಂತ ನೋಡಿ. ಇಲ್ಲಿ ಹುಕ್ಸ್ ಹಾಕಿ ಮೇಲ್ಗಡೆ ಹಾಗೆ ಬಟನ್ನ ಮಾತ್ರ ಹೊಲ್ದಿರೋದಷ್ಟೇ ನೋಡಿ. ಅಷ್ಟು ಈ ಥರ ತುದಿ ತುದಿಗೆ ಕಾಜಾ ಮಾಡಿರೋದು ಚೆನ್ನಾಗಿ ಕಾಣಿಸುತ್ತೆ. ಅವರು ಹಾಕೊಂಡಾಗ ಏನು ಗ್ಯಾಪ್ ಅಂತೆಲ್ಲ ಬರೋದಿಲ್ಲ. ಫುಲ್ ಚೆನ್ನಾಗಿ ಕಾಣಿಸುತ್ತೆ. ಕಸ್ಟಮರ್ದೇ ಇದು ಡಿಸೈನ್ ಸೆಲೆಕ್ಷನು. ಇನ್ನು ಚಿಕ್ಕ ಹುಡುಗಿನೇ, ತುಂಬ ಸಣ್ಣ ಇದ್ದಾರೆ, ಹಾಗಾಗಿ ಜಾಸ್ತಿ ಬ್ರಾಡ್ ಮಾಡಿಲ್ಲ ನಾನು, ಸ್ವಲ್ಪನೇ ಬ್ರಾಡ್ ಮಾಡ್ಕೊಂಡಿರೋದಂದರೆ 1 ಅಥವಾ 1.25 ಇಂಚು ಗ್ಯಾಪ್ ಬರುತ್ತಷ್ಟೇ ಇದು ಅವ್ರು ಹಾಕ್ಕೊಂಡಾಗ. ನೋಡಿ, ಇದು ಗ್ಯಾಪ್ ಬಂದು 1 ಅಥವಾ 1.25 ಇಂಚು ಗ್ಯಾಪ್ ಬರುತ್ತಷ್ಟೇ, ಅಷ್ಟರಲ್ಲೇ ತೊಗೊಂಡಿದ್ದೀನಿ. ತುಂಬ ಸಣ್ಣ ಇರೋದ್ರಿಂದ ಡೀಪ್ ಜಾಸ್ತಿ ಬ್ರಾಡ್ ಮಾಡಿಬಿಟ್ರೆ ಹಾಕ್ಕೊಳ್ಳೋದಕ್ಕೆ ಚೆನ್ನಾಗಿ ಕಾಣಿಸೋದಿಲ್ಲ, ಅಂದರೆ ನೋಡೋದಕ್ಕೆ ಚೆನ್ನಾಗಿ ಕಾಣಿಸೋದಿಲ್ಲ. ಸ್ವಲ್ಪ ದಪ್ಪ ಇರೋರ್ಗಾದರೆ ಡೀಪ್ ಎಲ್ಲ ಬ್ರಾಡ್ ಮಾಡಿದ್ರು ಕೂಡ ಚೆನ್ನಾಗಿ ಕಾಣಿಸುತ್ತೆ, ಸಣ್ಣ ಇರೋರಿಗೆ ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ. ಹಾಗಾಗಿ ಇಷ್ಟೇ ಗ್ಯಾಪಲ್ಲಿ ತೊಗೊಂಡಿದ್ದೀನಿ. ಒಂದು 13 ವರ್ಷದ ಹುಡುಗಿ ಅನ್ಕೋಬೋದು, ಆ ಹುಡುಗಿ ಸೈಜ್ಗೆ ಇದು ಸ್ಟಿಚ್ ಮಾಡಿರೋದು. ಇದು ಕೂಡ ಅಷ್ಟೇ, ಸ್ಕರ್ಟ್ ಆಲ್ಟ್ರೇಷನ್ ಇತ್ತು, ಸೊಂಟ ಫಿಟ್ಟಿಂಗ್ ಮಾಡಬೇಕಾಗಿತ್ತು, ಅದನ್ನೆಲ್ಲ ಮಾಡಿ ಕೊಟ್ಬಿಟ್ಟೆ. ನನಗೆ ಅದ್ರದ್ದು ವಿಡಿಯೋ ಶೇರ್ ಮಾಡೋದಕ್ಕೆ ಆಗಲಿಲ್ಲ ಅವತ್ತು, ತುಂಬಾ ಬ್ಯುಸಿ ಇದ್ದೆ, ವಿಡಿಯೋ ಮಾಡ್ಕೊಳ್ಳೋಕೆ ಕೂಡ ಆಗಲಿಲ್ಲ. ಹಾಗಾಗಿ ಬ್ಲೌಸ್ ಮಾತ್ರ ನಿಮಗೆ ತೋರಿಸ್ತಾ ಇದ್ದೀನಿ. ಇದು ನನ್ನ ಫ್ರೆಂಡ್ ಮಗಳದು ಸ್ಯಾರಿ. ಕಲರ್ ಕಾಂಬಿನೇಷನ್ ಅಂತೂ ತುಂಬ ಚೆನ್ನಾಗಿದೆ. ಯಾವಾಗಲೂ ಅಷ್ಟೇ ಸ್ಯಾರಿ ತೊಗೊಳ್ಳುವಾಗ ಬಾರ್ಡರು ಮತ್ತು ಬ್ಲೌಸು ಡಾರ್ಕ್ ಇರಬೇಕು, ಸ್ಯಾರಿ ಕಲರ್ ಲೈಟ್ ಇರಬೇಕು. ಆ ರೀತಿ ಸೆಲೆಕ್ಷನ್ ಮಾಡಿಕೊಂಡ್ರೆ ನಾವು ಕುಚ್ಚು ಹಾಕಲಿ ಅಥವಾ ಬ್ಲೌಸ್ಗೆ ವರ್ಕ್ ಮಾಡಿದ್ರೆ ತುಂಬ ಚೆನ್ನಾಗಿ ಎದ್ದು ಕಾಣಿಸುತ್ತೆ. ಇದು ಅಷ್ಟೇ ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿರೋದ್ರಿಂದ ಮಾಡಿರೋ ವರ್ಕ್ ಕೂಡ ಚೆನ್ನಾಗಿ ಕಾಣ್ತಾ ಇದೆ. ಸ್ಯಾರಿಗೆ ಕ್ರೋಶಾ ಡಿಸೈನ್ ಕುಚ್ಚು ಹಾಕಿರೋದು, ಇದು ಹ್ಯಾಂಡ್ ವರ್ಕ್ ಮಾಡಿರುವಂಥದ್ದು ಬ್ಲೌಸು, ಬೋಟ್ ನೆಕ್ಗೆ ಸ್ಟಿಚ್ ಮಾಡಿರೋದು. ಫ್ರಂಟಲ್ಲಿ ನಾರ್ಮಲ್ ನೆಕ್ ಇದೆ, ನಾರ್ಮಲ್ ಡೀಪ್ ಇದೆ, ಬ್ಯಾಕಲ್ಲಿ ಬೋಟ್ ನೆಕ್ ಡಿಸೈನ್ ಇಟ್ಟಿರೋದು. ಸ್ಲೀವ್ ಕೂಡ ಈ ಥರ ಕರ್ವ್ ಕಟಿಂಗ್ಗೆ ಬಂದಿದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಈ ಬ್ಲೌಸ್ಗೆ ವರ್ಕ್ ಮತ್ತು ಸ್ಟಿಚಿಂಗು ಸೇರಿ 5000 ಆಗಿದೆ, ಅಂದರೆ 5000 ರೂಪಾಯಿ. ಆ ಕ್ರೋಶಾ ಕುಚ್ಚಿಗೆ 700 ರೂಪಾಯಿ ಆಗಿದೆ. ಟೋಟಲ್ 5700 ರೂಪಾಯಿ ಇದಕ್ಕೆ ಕಾಸ್ಟ್. ಮತ್ತು ಇದು ಕೂಡ ಅಷ್ಟೇ, ಇದು ನನ್ನ ಫ್ರೆಂಡ್ ಮಗಳದೇನೆ. ಆ ಸ್ಯಾರಿ ಬೆಳಗ್ಗೆ ಶಾಸ್ತ್ರ ಆಗುವಾಗ ಉಟ್ಕೋತಾರೆ, ಇದು ಆಮೇಲೆ ರಿಂಗ್ ಚೇಂಜ್ ಮಾಡುವಾಗ ಉಟ್ಕೊಳ್ಳೋದು. ಈ ಸ್ಯಾರಿ ಕುಚ್ಚು ಕೂಡ ಅಷ್ಟೇ, ಕ್ರೋಶಾ ಡಿಸೈನ್ ಕುಚ್ಚು ಹಾಕಿರೋದು. ಮತ್ತು ಈ ಡಿಸೈನ್ ನೋಡಿ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಬ್ಯಾಕ್ ಸೈಡ್ ಅಂತೂ ಆ ಟೆಂಪಲ್ ಡಿಸೈನ್ ಅಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಕ್ಕೊಂಡು ಇಲ್ಲೇ ಟ್ರಯಲ್ ನೋಡಿ ತಗೊಂಡ್ರು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಮತ್ತು ಸ್ಲೀವ್ ವರ್ಕ್ ಎಲ್ಲ ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ಒಂಥರ ಈ ಯುವರಾಣಿ ಬ್ಲೌಸ್ ಲುಕ್ ಕೊಡ್ತಾ ಇತ್ತು, ಅದು ತುಂಬ ಇಷ್ಟ ಆಯಿತು. ಆ ಬ್ಲೌಸು ಕಾಸ್ಟ್ ಬಂದು 6000 ರೂಪಾಯಿ ಆಗಿದೆ, ವರ್ಕು ಮತ್ತು ಸ್ಟಿಚಿಂಗ್ ಎಲ್ಲ ಸೇರಿ. ನಾರ್ಮಲಿ ಇನ್ನು ಸ್ಯಾರಿ ಕುಚ್ಚು ಬಂದು 700, 700 ರೂಪಾಯಿ, 6700 ರೂಪಾಯಿ ಟೋಟಲ್ ಆಗಿದೆ ಸ್ಯಾರಿ ಮತ್ತು ಬ್ಲೌಸ್ಗೆ. ಇದು ಬೋಟ್ ನೆಕ್ ಡಿಸೈನ್ ಇಟ್ಟಿರೋದು. ಫ್ರಂಟ್ ಓಪನ್ನೇ, ಫ್ರಂಟ್ ನಾರ್ಮಲ್ ಡೀಪು, ಬ್ಯಾಕಲ್ಲಿ ಬೋಟ್ ನೆಕ್ ಈ ಥರ ಇಟ್ಟಿದ್ದೀನಿ. ಮತ್ತು ಇದಕ್ಕೆ ನಾರ್ಮಲ್ ಲೇಸು ಮತ್ತು ಸ್ಟೋನ್ ಲೇಸ್ ಎರಡನ್ನೂ ಕೊಟ್ಟಿದ್ದೀನಿ. ಈ ಬಾರ್ಡ್ರನ್ನ ಅಟ್ಯಾಚ್ ಮಾಡಿರೋದು. ಮತ್ತು ಸ್ಲೀವಲ್ಲಿ ಈ ಥರ ಓಪನ್ ಇಟ್ಟಿದ್ದೀನಿ, ಈ ಥರ ಡಿಸೈನ್ ಕೊಟ್ಟಿದ್ದೀನಿ.
ಇದು ಫ್ರಂಟು ಈ ಶೇಪ್ ಬಂದು ಕ್ರಾಸ್ ಕಟಿಂಗ್ ಬರುತ್ತೆ. ಈ ಥರ ಡಿಸೈನ್ ನಾವು ಬ್ಯಾಕ್ ಸೈಡಲ್ಲಿ ಬೇಕಾದ್ರೂ ಹಾಕೋಬೋದು. ಇವರು ಫ್ರಂಟ್ ಬೇಕು ಅಂತ ಕೇಳಿದರು, ಅದಕ್ಕೆ ಇದೆರಡು ಸಪ್ರೇಟ್ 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 ಕಟಿಂಗ್ ಬರುತ್ತೆ. ಈ ಸೈಡು ಡಿಸೈನ್ ಒಂದು ಸ್ವಲ್ಪ ಕಾಣಿಸ್ಲಿ ಅಂತ ಹೇಳಿ ಒಂದು ಸೈಡ್ ಒಂದು ಲೈನ್ ಮಾತ್ರ ಇಲ್ಲಿ ಲೇಸನ್ನು ಕೊಟ್ಟಿದ್ದೀನಿ ಅಷ್ಟೇ. ಈ ಕಡೆ ಆದರೆ ರೈಟ್ ಸೈಡಲ್ಲಿ ಡಬಲ್ ಲೈನ್ ಕೊಟ್ಟಿದ್ದೀನಿ. ಬ್ಯಾಕ್ ಸೈಡ್ ಈ ಥರ ಟ್ಯಾಗ್ ಇಟ್ಕೊಂಡು ಇದೊಂಥರ ಟೆಂಪಲ್ ಶೇಪ್ ಬರುತ್ತೆ, ಹಾಕೊಂಡಾಗ ಚೆನ್ನಾಗಿ ಕಾಣಿಸುತ್ತೆ. ಈ ಥರ ಸಿಂಪಲ್ ಈ ಥರ ಶೇಪ್ ಕೊಟ್ಟು ಲೇಸ್ ವರ್ಕ್ನ ಮಾಡಿರೋದು. ಯಾವ ಬ್ಲೌಸ್ ಡಿಸೈನ್ ನಿಮಗೆ ಇಷ್ಟ ಆಯಿತು ಕಮೆಂಟ್ಸಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗಿ ಬರಲಾ?